ಇವತ್ತು ಸಾಮಾಜಿಕ ಪರಿವರ್ತನೆ ಎಂಬ ಅಧ್ಯಾಯ ಎಂಟರಲ್ಲಿ ಸಂಸ್ಕೃತಾನುಕರಣ ಎಂಬ ವಿಷಯವನ್ನು ತೆಗೆದುಕೊಳ್ಳುತ್ತಿದ್ದೇನೆ. ಆ, ಸಂಸ್ಕೃತಾನುಕರಣ ಸಂಸ್ಕೃತಾನುಕರಣ ಎಂಬ ಪರಿಕಲ್ಪನೆಯನ್ನು ಎಂ ಎನ್ ಶ್ರೀನಿವಾಸ್ ರವರು ಭಾರತದ ಸಾಮಾಜಿಕ ರಚನೆಯ ಸಾಂಸ್ಕೃತಿಕ ಚಲನೆಯನ್ನು, ಕಲ್ಚರಲ್ ಮೊಬ್ಯಾಲಿಟಿ, ವಿವರಿಸಲು ಮೊದಲ ಬಾರಿಗೆ ತಮ್ಮ ಅಧ್ಯಯನ ದಕ್ಷಿಣ ಭಾರತದ ಭಾರತದ ಕೊಡವರಲ್ಲಿ ಧರ್ಮ ಮತ್ತು ಸಮಾಜ, The Religion and Society among among the Kodavas of South India ದಲ್ಲಿ ಬಳಸಿದರು. ಕೊಡವರ ಅಧ್ಯಯನದಲ್ಲಿ ಕೆಲವು ಕೆಳ ಜಾತಿಗಳು ತಮ್ಮ ಕೆ- ಜಾತಿಯ ಸ್ಥಾನಮಾನವನ್ನು ಹೆಚ್ಚಿಸಿಕೊಳ್ಳಲು ತಮ್ಮ ಜಾತಿಯ ಸಂಪ್ರದಾಯಗಳನ್ನು ಬಿಟ್ಟು ಬ್ರಾಹ್ಮಣರ ಸಂಪ್ರದಾಯಗಳನ್ನು ಅನುಕರಣೆ ಮಾಡುವುದನ್ನು ಎಂ ಎನ್ ಶ್ರೀನಿವಾಸ್ ಗಮನಿಸುತ್ತಾರೆ. ಮಾಂಸಾಹಾರ ಮತ್ತು ಮದ್ಯಪಾನವನ್ನು ತ್ಯಜಿಸುವುದು, ತಮ್ಮ ದೇವರಿಗೆ ಪ್ರಾಣಿ ಬಲಿ ಬಲಿ ಕೊಡುವುದನ್ನು ಬಿಟ್ಟು ಬ್ರಾಹ್ಮಣರ ಆಹಾರ ಮತ್ತು ದಿರಿಸನ್ನು ಅನುಕರಣೆ ಮಾಡಿ ಒಂದೆರಡು ತಲೆಮಾರಿನಲ್ಲಿ ತಮ್ಮ ಜಾತಿಯ ಸ್ಥಾನಮಾನವನ್ನು ಹೆಚ್ಚಿಸಿಕೊಳ್ಳುವುದು ಕಂಡುಬಂದಿತು. ಈ ಪ್ರಕ್ರಿಯೆಯನ್ನು ಬ್ರಾಹ್ಮಣೀಕರಣ ಎಂದು ಕರೆದರು. ಬ್ರಾಹ್ಮಣೀಕರಣವು ತೀರ ಸಂಕುಚಿತ ಅರ್ಥ ನೀಡುವ ಕಾರಣ ಸಂಸ್ಕೃತಾನುಕರಣ ಎಂದು ನಂತರ ಮರು ವ್ಯಾಖ್ಯಾನಿಸಿದರು. ಸಂಸ್ಕೃತಾನುಕರಣಕ್ಕೆ ಇರುವ ವ್ಯಾಖ್ಯೆಗಳು. ಮೊದಲನೇದಾಗಿ ಎಂ ಎನ್ ಶ್ರೀನಿವಾಸರವರು ಆರಂಭದಲ್ಲಿ ಜಾತಿಯ ಏಣಿ ಶ್ರೇಣಿಯಲ್ಲಿ ತನ್ನ ಸಂ ಅಂತಸ್ತನ್ನು ಹೆಚ್ಚಿಸಿಕೊಳ್ಳುವ ಉದ್ದೇಶದಿಂದ ಕೆಳಜಾತಿಯ ಜನರು ಸಸ್ಯಾಹಾರಿಗಳಾಗಿ ಮದ್ಯಪಾನವನ್ನು ತ್ಯಜಿಸಿ ತ್ಯಜಿಸಿ ಒಂದೆರಡು ತಲೆಮಾರುಗಳಲ್ಲಿ ತನ್ನ ಜಾತಿಯ ಸ್ಥಾನಮಾನವನ್ನು ಹೆಚ್ಚಿಸಿಕೊಳ್ಳಲು ಉನ್ನತ ಜಾತಿಯನ್ನು ಅನುಕರಣೆ ಮಾಡುವ ಸ್ಥಿತಿಯನ್ನು ಸಂಸ್ಕೃತಾನುಕರಣ ಎಂದು ವ್ಯಾಖ್ಯಾನಿಸಿದ್ದಾರೆ. ಎರಡನೇದಾಗಿ ಎಂ ಎನ್ ಶ್ರೀನಿವಾಸರವರು ಸಂಸ್ಕೃತಾನುಕರಣದ ವ್ಯಾಖ್ಯೆಯನ್ನು ಮತ್ತಷ್ಟು ಪರಿಷ್ಕರಿಸಿ ಈ ಕೆಳಕಂಡಂತೆ ನೀಡಿದ್ದಾರೆ. ಕೆಳ ಒಂದು ಜಾತಿ ಅಥವಾ ಬುಡಕಟ್ಟು ಅಥವಾ ಇತರೆ ಸಮೂಹ ತನ್ನದ ತನ್ನ ಪದ್ಧತಿ, ಸಂಸ್ಕಾರ, ಭಾವನೆ ಮತ್ತು ಜೀವನ ವಿಧಾನವನ್ನು ಉನ್ನತ ಜಾತಿ ಅಥವಾ ದ್ವಿಜರ ರೀತಿ ನೀತಿಗಳಿಗೆ ಅನುಸಾರವಾಗಿ ಮಾರ್ಪಾಡಾಗುವ ಪ್ರಕ್ರಿಯೆ. ಇನ್ನು ಸಂಸ್ಕೃತಾನುಕರಣದ ಪ್ರಮುಖ ಅಂಶಗಳು. ಸಂಸ್ಕೃತಾನುಕರಣ ಎಂದರೆ ಕೆಳ ಜಾತಿ ಅಥವಾ ಇನ್ನಿತರ ಸಮೂಹಗಳು ಮೇಲ್ಜಾತಿಗಳ ಅಥವಾ ದ್ವಿಜರ ಸಂಪ್ರದಾಯ, ಜೀವನ ವಿಧಾನಗಳನ್ನು ಅನುಕರಿಸುವ ಪ್ರಕ್ರಿಯೆಯಾಗಿದೆ. ಈ ರೀತಿಯ ಅನುಕರಣೆ ಕೆಳಕಂಡ ಅಂಶಗಳಲ್ಲಿ ಕಂಡುಬರುತ್ತವೆ. ಈ ಅಂಶಗಳಲ್ಲಿ ಮೊದಲನೇದಾಗಿ ಕ್ರಿಯಾವಿಧಿಗಳು. ಕೆಳಜಾತಿಗಳು ಅಥವಾ ಇನ್ನಿತರ ಸಮೂಹಗಳು ದ್ವಿಜರ ದ್ವಿಜರ ಸಂಪ್ರದಾಯ ಮತ್ತು ಕ್ರಿಯಾವಿಧಿಗಳನ್ನು ಅನುಕರಣ ಮಾಡುವುದು. ಉದಾಹರಣೆ, ಪೂಜಾ ವಿಧಾನ, ಮಂತ್ರಗಳ ಘೋಷಣೆ, ತೀರ್ಥಯಾತ್ರೆ ಮುಂತಾದವುಗಳು. ಒಟ್ಟಾರೆ ಜಾತಿಯ ಏಣಿ ಶ್ರೇಣಿಯಲ್ಲಿ ಉನ್ನತ ಸ್ಥಾನಮಾನ ಪಡೆದುಕೊಳ್ಳುವ ಒಂದು ಮಾರ್ಗವಾಗಿದೆ. ಇನ್ನು ಎರಡನೇದಾಗಿ ವಿವಾಹ. ಬ್ರಾಹ್ಮಣರ ಪ್ರಕಾರ ಹೆಣ್ಣು ಮಕ್ಕಳು ಪ್ರಾಯಕ್ಕೆ ಬರುವ ಮೊದಲು ವಿವಾಹ ಕಾರ್ಯ ನೆರವೇರಿಸಬೇಕು ಎಂದು ನಿಯ ನಿಯಮವಾಗಿತ್ತು. ಇಂತಹ ನಿಯಮವನ್ನು ಪರಿಪಾಲಿಸದೇ ಇದ್ದಾಗ ತಂದೆಯು ಪಾಪಕೃತ್ಯ ಮಾಡಿದ್ದಾನೆ ಎಂಬ ನಂಬಿಕೆ ಇತ್ತು.
ಹಾಗೆಯೇ ಬ್ರಾಹ್ಮಣರಲ್ಲಿ ವಿವಾಹವೆಂಬುದು ಶಾಶ್ವತ ಸಂಬಂಧವಾಗಿತ್ತು. ಆದರೆ ಕೆಳಜಾತಿಗಳಲ್ಲಿ ವಯಸ್ಕ ವಿವಾಹ ಆಚರಣೆಯಲ್ಲಿತ್ತು ಮತ್ತು ವಿವಾಹ ವಿಚ್ಛೇದನೆಗೂ ಅವಕಾಶವಿತ್ತು. ಸಂಸ್ಕೃತಾನುಕರಣೆ ಪ್ರಕ್ರಿಯೆಯಿಂದಾಗಿ ಕೆಳಜಾತಿಗಳು ಕೂಡ ಬಾಲ್ಯ ವಿವಾಹವನ್ನು ಆಚರಿಸುತ್ತಿದ್ದಾರೆ ಮತ್ತು ವಿವಾಹವನ್ನು ಶಾಶ್ವತ ವೈವಾಹಿಕ ಸಂಬಂಧವೆಂದು ಪರಿಗಣಿಸಿದ್ದಾರೆ. ಇನ್ನು ಮೂರನೇದಾಗಿ ವಿಧವೆಯರನ್ನು ನೋಡಿಕೊಳ್ಳುವ, ಅಂದರೆ ಯಾವ ರೀತಿ ನೋಡ್ತಾರೆ ಅನ್ನೋ ವಿಧಾನ. ಇನ್ನು ಬ್ರಾಹ್ಮಣರ ವಿಧವೆ ಬ್ರಾಹ್ಮಣ ವಿಧವೆಯರಿಗೆ ಮರು ವಿವಾಹಕ್ಕೆ ಅವಕಾಶವಿರಲಿಲ್ಲ ಹಾಗೂ ಕೇಶಮುಂಡ ಕೇಶಮುಂಡ ಮಾಡಿಸಿಕೊಂಡು ಮತ್ತು ಯಾವುದೇ ರೀತಿಯಾದ ಆಭರಣಗಳನ್ನು ಧರಿಸುವಂತಿರಲಿಲ್ಲ. ಯಾವುದೇ ಪ್ರಮುಖವಾದ ಧಾರ್ಮಿಕ ಅಥವಾ ವೈವಾಹಿಕ ಮತ್ತು ಇನ್ನಿತರ ಸಮಾರಂಭಗಳಲ್ಲಿ ಭಾಗವಹಿಸುವುದನ್ನು ಅಪಶಕುನ ಎಂದು ಪರಿಗಣಿಸುತ್ತಿದ್ದರು. ಕೆಳಜಾತಿಗಳಲ್ಲಿ ವಿವಾಹವೆಂಬುದು ಶಾಶ್ವತ ಸ್ವರೂಪವಾದ ವಾಗಿರದೆ ವಿವಾಹ ವಿಚ್ಛೇದನ ಮತ್ತು ವಿಧವೆಯ ಪುನರ ಪುನರ್ವಿವಾಹಕ್ಕೆ ಅವಕಾಶವಿತ್ತು. ಆದರೆ ಸಂಸ್ಕೃತಾನುಕರಣದಿಂದ ಕೆಳಜಾತಿಗಳಲ್ಲಿ ವಿವಾಹ ಪುನರ್ವಿವಾಹದ ಮೇಲೆ ವಿಶೇಷ ನಿಷೇಧ ಮತ್ತು ಉನ್ನತ ಜಾತಿಗಳು, ವಿಶೇಷವಾಗಿ ಬ್ರಾಹ್ಮಣರ ರೀತಿಯಲ್ಲಿ ವಿಧವೆಯರನ್ನು ನೋಡಿಕೊಳ್ಳುವ ಕ್ರಮಗಳನ್ನು ರೂಢಿಸಿಕೊಂಡರು. ಇನ್ನು ನಾಲ್ಕನೇದಾಗಿ ಸ್ತ್ರೀಯರನ್ನು ನೋಡಿಕೊಳ್ಳುವ ಕ್ರಮ. ಉನ್ನತ ಜಾತಿಗಳಲ್ಲಿ ಸ್ತ್ರೀಯರನ್ನು ಕೀಳಾಗಿ ನೋಡುತ್ತಿದ್ದರು. ಸ್ತ್ರೀ ಮತ್ತು ಕನ್ಯೆಯರಲ್ಲಿ ಪರಿಶುದ್ಧತೆ ಕಾಪಾಡಿಕೊಳ್ಳಬೇಕು ಮತ್ತು ಪ ಪತಿಯೇ ಪರದೈವ ಎಂ ಎಂದು ಪರಿಗಣಿಸಬೇಕಾಗಿತ್ತು. ಸ್ತ್ರೀಯರು ದೈನಂದಿನ ಜೀವನದಲ್ಲಿ ಹಲವಾರು ವ್ರತ ಮತ್ತು ಧಾರ್ಮಿಕ ಆಚರಣೆಯಲ್ಲಿ ತೊಡಗುವ ಮೂಲಕ ತಮ್ಮ ಗಂಡಂದಿರ ದೀರ್ಘಾಯುಷ್ಯವನ್ನು ಬಯಸಬೇಕಾಗಿತ್ತು. ಹಲವಾರು ಸಂದರ್ಭಗಳಲ್ಲಿ, ಉದಾಹರಣೆ ಶಿಶುವಿನ ಜನನ, ಋತುಚಕ್ರ ಮುಂತಾದ ಸಂದರ್ಭಗಳಲ್ಲಿ ಸ್ತ್ರೀಯರನ್ನು ಶಿಶುವಿನ ಜನನ, ಋತುಚಕ್ರ ಮುಂತಾದ ಸಂದರ್ಭಗಳಲ್ಲಿ ಸ್ತ್ರೀಯರನ್ನು ಕಳಂಕ ಮತ್ತು ಅಸ್ಪೃಶ್ಯರ ರೀತಿ ನೋಡಿಕೊಳ್ಳುತ್ತಿದ್ದರು. ಆದರೆ ಕೆಳಜಾತಿ ಸ್ತ್ರೀಯರು ಗೌರವಾನ್ವಿತ ಸ್ಥಾನ ಪಡೆದಿದ್ದರು. ಆದರೆ ಸಂಸ್ಕೃತಾನುಕರಣ ಪ್ರಭಾವದಿಂದ ಕೆಳಜಾತಿ ಸ್ತ್ರೀಯರನ್ನು ಉನ್ನತ ಜಾತಿಯ ಸ್ತ್ರೀಯರ ರೀತಿಯಲ್ಲಿ ನೋಡಿಕೊಳ್ಳಲು ಆರಂಭಿಸಿದರು ಮತ್ತು ಕೀಳು ಸ್ಥಾನವನ್ನು ನೀಡಿದ್ದರು. ಇನ್ನು ಐದನೇದಾಗಿ ರಕ್ತ ಸಂಬಂಧಗಳು. ಮೇಲ್ಜಾತಿಗಳು ಪುತ್ರ ಸಂತಾನಕ್ಕೆ ಹೆಚ್ಚು ಪ್ರಾಮುಖ್ಯತೆ ನೀಡಿದೆ. ಆದ್ದರಿಂದ ಹೆಣ್ಣಿಗಿಂತ ಹೆಣ್ಣಿಗಿಂತ ಗಂಡು ಸ್ಥಾನಕ್ಕೆ ಗಂಡು ಸಂತಾನಕ್ಕೆ ಹೆಚ್ಚು ಮಹತ್ವ ನೀಡಲಾಯಿತು. ಆದರೆ ಕೆಳಜಾತಿಗಳಲ್ಲಿ ಗಂಡು ಮತ್ತು ಹೆಣ್ಣು ಶಿಶುವಿಗೆ ಸಮಾನದ ಸ್ಥಾನ ನೀಡಿದ್ದರು. ಉದಾಹರಣೆ, ಬ್ರಾಹ್ಮಣೇತರ ಜಾತಿಗಳಲ್ಲಿ ಗಂಡು ಮಕ್ಕಳನ್ನು ಇಷ್ಟಪಡುವಂತೆ ಹೆಣ್ಣು ಮಕ್ಕಳಿಗೂ ಬೇಡಿಕೆ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಕೆಳಜಾತಿಗಳಲ್ಲಿ ಹೆಣ್ಣು ಶಿಶುವಿಗಿಂತ ಹೆಣ್ಣು ಶಿಶುಗಿಂತ ಗಂಡು ಶಿಶುವಿಗೆ ಹೆಚ್ಚು ಮಹತ್ವ ದೊರೆತಿದೆ. ಇನ್ನು ಆರನೇದಾಗಿ ತತ್ವಾದರ್ಶಗಳು. ಸಂಸ್ಕೃತಾನುಕರಣ ಪ್ರಕ್ರಿಯೆಯು ಹೊಸ ತತ್ವಾದರ್ಶಗಳನ್ನು ಬಳಸುತ್ತಾರೆ. ಉದಾಹರಣೆ ಕರ್ಮ, ಧರ್ಮ, ಪಾಪ, ಪುಣ್ಯ, ಮಾಯ, ಸಂಸ್ಕಾರ, ಮೋಕ್ಷ ಇತ್ಯಾದಿ. ದ್ವಿಜರು ತಮ್ಮ ದೈನಂದಿನ ಸಂವಾದದಲ್ಲಿ ನಿರಂತರವಾಗಿ ಈ ತತ್ವಗಳನ್ನು ಬಳಸುತ್ತಾರೆ. ಸಂಸ್ಕೃತಾನುಕರಣ ಪ್ರಕ್ರಿಯೆ ಸಂ ಪ್ರಭಾವದಿಂದ ಕೆಳಜಾತಿಗಳು ಇಂಥ ತತ್ವಾದರ್ಶ ಮತ್ತು ಮೌಲ್ಯಗಳನ್ನು ದೈನಂದಿನ ಭಾಷೆಯಲ್ಲಿ ವ್ಯಾಪಕವಾಗಿ ಬಳಸುತ್ತಾರೆ. ಇನ್ನು ಏಳನೇದಾಗಿ ಆಹಾರ ಪದ್ಧತಿ. ಭಾರತದಲ್ಲಿ ಬ್ರಾಹ್ಮಣರು ಹೆಚ್ಚು ಕಮ್ಮಿ ಸಸ್ಯಾಹಾರಿಗಳಾಗಿದ್ದಾರೆ. ಆದರೆ ಕಾಶ್ಮೀರಿ ಸಾರಸತ್ವ ಸಾರಸತ್ವ ಮತ್ತು ಬಂಗಾಳಿ ಬ್ರಾಹ್ಮಣರನ್ನು ಹೊರತುಪಡಿಸಿ ಉಳಿದ ಬ್ರಾಹ್ಮಣರು ಸಸ್ಯಾಹಾರಿಗಳ ಸಸ್ಯಾಹಾರಿಯಾಗಿದ್ದಾರೆ. ಕೆಳಜಾತಿಗಳು ಸಾಮಾನ್ಯವಾಗಿ ಮಾಂಸಾಹಾರಿಯಾಗಿದ್ದಾರೆ. ಸಂಸ್ಕೃತಾನುಕರಣ ಪ್ರಕ್ರಿಯೆಯ ಪ್ರಭಾವದಿಂದ ಆಹಾರ ಪದ್ಧತಿಯಲ್ಲಿ ಪರವ ಪರಿ ಪರಿವರ್ತನೆ ಸಂಭವಿಸಿದೆ. ಇಂತಹ ಪರಿವರ್ತನೆಯು ಉನ್ನತ ಜಾತಿಗಳ ಆಹಾರ ಪದ್ಧತಿಯ ಅನುಕರಣೆಯಾಗಿದೆ. ಕೆಲವೊಂದು ಜಾತಿಗಳು ಕಟ್ಟುನಿಟ್ಟಾದ ಸಸ್ಯಾಹಾರಿಯಾಗುತ್ತಾ ಮತ್ತು ಮದ್ಯಪಾನ ಸೇವನೆಯನ್ನು ತ್ಯಜಿಸುತ್ತಾ ಜಾತಿಯ ಏಣಿ ಶ್ರೇಣಿಯಲ್ಲಿ ಉನ್ನತ ಅಂತಸ್ತು ಪಡೆಯುವ ಉದ್ದೇಶವಾಗಿದೆ. ಇನ್ನು ಎಂಟನೇದಾಗಿ ಉಡುಗೆ ತೊಡುಗೆ. ದ್ವಿಜರು ತಮ್ಮ ಉಪನಯನ ಸಂಸ್ಕಾರ ಕ್ರಿಯಾವಿಧಿಗಳಿಂದ ಜನಿವಾರ ಧರಿಸುತ್ತಾರೆ. ಶೂದ್ರರಿಗೆ ಇಂತಹ ಕ್ರಿಯಾವಿಧಿಗಳಿರಲಿಲ್ಲ. ಆದರೂ ಕೆಳಜಾತಿಗಳು ಜನಿವಾರ ಧರಿಸಲು ಪ್ರಾರಂಭಿಸಿದರು ಮತ್ತು ವಸ್ತ್ರ ವಿನ್ಯಾಸದಲ್ಲಿ ಧೋತಿ, ಶಾಲು, ಪೇಟೆ ಮುಂತಾದವನ್ನು ಧರಿಸುವ ಮೂಲಕ ತಮ್ಮ ಉಡುಗೆ ತೊಡುಗೆಯಲ್ಲಿ ಉನ್ನತ ಜಾತಿಗಳು ಅನುಕರಿಸಿದೆ. ಇನ್ನು ಒಂಬತ್ತನೇದಾಗಿ ನಾಮಕರಣ ಸಂಸ್ಕೃತಿ. ಜ ಕೆಳಜಾತಿಗಳು ತಮ್ಮ ಮಕ್ಕಳಿಗೆ ಉನ್ನತ ಜಾತಿಗಳ ಮಾದರಿಯಲ್ಲಿ ಹೆಸರು ಇಡುತ್ತಿದ್ದರು. ಹಿಂದೆ ಕೆಳಜಾತಿಗಳಲ್ಲಿ ಸಾಮಾನ್ಯವಾಗಿ ಕರಿಯ, ಕೆಂಪ, ಕೆಂಪಿ, ಕಾಳ, ಒನಿ, ತಿಮ್ಮ ಇತ್ಯಾದಿ ಹೆಸರುಗಳನ್ನು ನೀಡಿ ಇಡುತ್ತಿದ್ದರು. ಆದರೆ ಸಂಸ್ಕೃತಾನುಕರಣಗೊಂಡ ಕೆಳಜಾತಿಗಳು ತಮ್ಮ ಮಕ್ಕಳಿಗೆ ರಾಮ, ಕೃಷ್ಣ, ಶಂಕರ, ಮಾಧವ, ಗೌರಿ, ಪಾರ್ವತಿ, ಶೋಭಾ, ಲಕ್ಷ್ಮಿ, ರಾಧಾ ಹೀಗೆ ಇನ್ನಿತರ ಹೆಸರುಗಳಿಂದ ಗುರುತಿಸುತ್ತಿದ್ದರು. ಇನ್ನು ಸಂಸ್ಕೃತಾನುಕರಣ ಬಗ್ಗೆ ಇರುವ ಟೀಕೆಗಳು ಏನೆಂದರೆ, ಎಂ ಎ ಶ್ರೀನಿವಾಸ್ ರವರು ಸಂಸ್ಕೃತಾನುಕರಣ ಪರಿಕಲ್ಪನೆ ಮೂಲಕ ಭಾರತದ ಸಮಾಜದ ಪರಿವರ್ತನೆಗಳನ್ನು ವಿಶ್ಲೇಷಿಸಿದರು. ಈ ಪರಿಕಲ್ಪನೆಗೆ ಟೀಕೆಗೆ ಗುರಿಯ ಗುರಿಯಾಗಿದೆ. ಅವುಗಳೆಂದರೆ, ಒಂದನೇದಾಗಿ ಉಲ್ಲೇಖ ಸಮೂಹಗಳು ಸದಾ ಬ್ರಾಹ್ಮಣರೇ ಆಗಿರದೆ ಹಲವಾರು ಸಂದರ್ಭಗಳಲ್ಲಿ ಪ್ರಾದೇಶಿಕ ಪ್ರಬಲ ಜಾತಿಗಳು ಉಲ್ಲೇಖ ಸಮೂಹಗಳಾಗಿರುತ್ತವೆ. ಇನ್ನು ಸಂಸ್ಕೃತಾನುಕರಣ ಮೂಲಭೂತವಾಗಿ ಸಾಂಸ್ಕೃತಿಕ ಬದಲಾವಣೆಯ ಬಗ್ಗೆ ವಿಶ್ಲೇಷಿಸುತ್ತದೆ ವಿನಃ ಸಂರಚನಾತ್ಮಕ ಪರಿವರ್ತನೆಗೆ ಪರಿವರ್ತನೆ ಬಗ್ಗೆ ವಿಶ್ಲೇಷಣೆ ನೀಡುವುದಿಲ್ಲ. ಇನ್ನು ಮೂರನೇದಾಗಿ ಎಂ ಎ ಶ್ರೀನಿವಾಸ್ ರವರ ಸಂಸ್ಕೃತಾನುಕರಣ ಮಾದರಿ ಕೇವಲ ಭಾರತದ ಸಾಮಾಜಿಕ ಪರಿವರ್ತನೆಯ ಜಾತಿ ವ್ಯವಸ್ಥೆಗೆ ಸಂಬಂಧಿಸಿದ ವಿಶ್ಲೇಷಣೆಗೆ ಮಾತ್ರ ಸಹಾಯಕವಾಗಿದೆ. ಇನ್ನು ನಾಲ್ಕನೇದಾಗಿ ಯೋಗೇಂದ್ರ ಸಿಂಗ್ ರವರ ಪ್ರಕಾರ ಸಂಸ್ಕೃತಾನುಕರಣ ಗತಕಾಲ ಮತ್ತು ಸಮಕಾಲೀನ ಭಾರತದ ಹಲವಾರು ಸಾಂಸ್ಕೃತಿಕ ಪರಿವರ್ತನೆಯ ಅಂಶಗಳನ್ನು ಗಂಭೀರವಾಗಿ ಪರಿಗಣಿಸುವುದರಲ್ಲಿ ವಿಫಲಗೊಂಡಿದೆ. ಈ ಪರಿಕಲ್ಪನೆ ವೇದೇತರ ಅಂಶಗಳನ್ನು ತಿರಸ್ಕರಿಸಿದೆ. ಇನ್ನು ಐದನೇದಾಗಿ ದೇಶದ ಹಲವಾರು ಕಡೆಗಳಲ್ಲಿ ಕೆಳಜಾತಿಗಳು ಅನುಕರಣೆ ಪ್ರಕ್ರಿಯೆಯು ಅನ್ಸ್ ಅಸಂಸ್ಕೃತಾನುಕರಣವಾಗಿದೆ. ಅಂದರೆ ಸಂಸ್ಕೃತಾನುಕರಣಕ್ಕೆ ಬದಲಾಗಿ ಇಸ್ಲಾಂ ಸಂಪ್ರದಾಯಗಳನ್ನು ಅನುಕರಣೆ ಮಾಡಿದ್ದಾರೆ. ಪಂಜಾಬಿನಲ್ಲಿ ಸಿಖ ಧರ್ಮವು ಹಿಂದೂ ಮತ್ತು ಇಸ್ಲಾಮಿನಿಂದ ಸಮರ.
ವಿಕಾಸಗೊಂಡಿರುವ ಧಾರ್ಮಿಕ ಚಿಂತನೆಯಾಗಿದೆ. ಇನ್ನು ಆರನೇದಾಗಿ, ಕೊನೆಯದಾಗಿ ಯೋಗೇಂದ್ರ ಸಿಂಗ್ ರವರ ಪ್ರಕಾರ ಮುಂದಿನ ಭವಿಷ್ಯದಲ್ಲಿ ಉನ್ನತ ಸ್ತರದ ಜಾತಿಯ ಅಂತಸ್ತು ಸ್ಥಾನಮಾನ ಹೊಂದುವಲ್ಲಿ ಹೊಂದುವ ಹಂಬಲದಲ್ಲಿ ಕೆಳಜಾತಿಗಳ ನಿರೀಕ್ಷಣಾ ನಿರೀಕ್ಷಣಾತ್ಮಕ ಸಾಮಾಜೀಕರಣ ಎಂಬ ಅಭಿಪ್ರಾಯವನ್ನು ಮಂಡಿಸಿದ್ದಾರೆ. ಈ ಸೆಮಿನಾರನ್ನು ಚರ್ಚೆ ಮಾಡಲು ಅವಕಾಶ ಮಾಡಿಕೊಟ್ಟ ನಿಮ್ಮ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಆತ್ಮೀಯ ವಿದ್ಯಾರ್ಥಿಗಳೇ, ಇದುವರೆಗೂ ಸಂಸ್ಕೃತಾನುಕರಣ, ಸಂಸ್ಕೃಟೈಸೇಷನ್ ಅಂತಕ್ಕಂತಹ ಪರಿಕಲ್ಪನೆಯನ್ನ ಚರ್ಚೆ ಮಾಡಿದ್ವಿ. ಸಂಸ್ಕೃತಾನುಕರಣ ಅಂತ ಹೇಳಿದ್ರೆ ಮೇಲ್ಜಾತಿಯ ಜನರನ್ನ, ಉನ್ನತ ಜಾತಿಯ ಜನರನ್ನ ಕೆಳಜಾತಿಯ ಜನ ಅನುಕರಣೆ ಮಾಡ್ತಕ್ಕಂಥದ್ದು ಅಂತ ಅರ್ಥ. ಮೇಲ್ಜಾತಿಯ ಜನ ಉನ್ನತ ಜಾತಿಯ ಜನರನ್ನ ಕೆಳಜಾತಿಯ ಜನ ಅನುಕರಣೆ ಮಾಡ್ತಕ್ಕಂತಹ ಆಚರಣೆ ಅಂತ ಗಮನಿಸ್ತೀವಿ. ಮೇಲ್ಜಾತಿಯ ಜನ ಉದಾಹರಣೆಗೆ ಬ್ರಾಹ್ಮಣ, ಬ್ರಾಹ್ಮಣ ಎಲ್ಲ ಕಡೆ ಇಲ್ಲ, ಅವರಲ್ಲಿ ಯಾವ್ದು ಡಾಮಿನೆಂಟ್ ಕ್ಯಾಸ್ಟ್, ಯಾವ್ದು ಮೇಲ್ಜಾತಿ ಅಪ್ಪರ್ ಕ್ಯಾಸ್ಟ್, ಆ ಜಾತಿಯನ್ನ ಅವ್ರ ಜೀವನ ಶೈಲಿ ಏನು, ಅವ್ರ ಪ್ರತಿನಿತ್ಯ ಸಂಧ್ಯಾ ವಂದನೆಯನ್ನ ಮಾಡ್ತಾರೆ, ಅಂದ್ರೆ ಸ್ನಾನ ಮಾಡ್ತಾರೆ, ಶುಭ್ರವಾದ ಬಟ್ಟೆ ಹಾಕ್ತಾರೆ, ಶುಭ್ರವಾದ ಆಹಾರವನ್ನ ಸೇವನೆಯನ್ನ ಮಾಡ್ತಾರೆ. ಈ ರೀತಿಯಾಗಿರ್ತಕ್ಕಂಥ ಜೀವನ ಶೈಲಿಯನ್ನ ನಾವು ಕೂಡ ಅನುಕರಣೆ ಮಾಡೋದು. ಅವ್ರಂಗ ನಾವು ಇದ್ರೆ ನಮ್ದು ಜೀವನ ಮಟ್ಟನೂ ಕೂಡ ಅಪ್ಲಿಫ್ಟ್ ಆಗುತ್ತೆ, ಉನ್ನತೀಕರಣ ಆಗುತ್ತೆ. ಆದ್ರೆ ಉನ್ನತೀಕರಣ ಇವತ್ತು ನಾವು ಸ್ನಾನ ಮಾಡೋದನ್ನ ಕಲ್ತ್ವಿ ಅಂದ್ರೆ ನಾಳೆಗೆ ನಾವು ಉನ್ನತ ಜಾತಿ ಅಂತ ಕನ್ಸಿಡರ್ ಆಗಲ್ಲ. ಇವತ್ತು ನಾವು ಮಡಿಯಾಗಿರ್ತಕ್ಕಂಥ ಬಟ್ಟೆಯನ್ನ ಬಿಟ್ಟು ಮೈಲಿಗೆ ಆಗಿರ್ತಕ್ಕಂಥ ಬಟ್ಟೆ ಮಡಿಯನ್ನ ಉಟ್ವಿ ಅಥವಾ ಮಾಂಸಾಹಾರವನ್ನ ತಿನ್ನೋದನ್ನ ಬಿಟ್ವಿ ಅಂತ ಹೇಳಿದ್ರೆ ನಾಳೆಗೆ ನಮ್ಮ ಸ್ಥಿತಿಗತಿಗಳು ಬದಲಾವಣೆ ಆಗಲ್ಲ. ಯಾವಾಗ ಶತಮಾನಗಳಷ್ಟು ಒಂದು ಎರಡು ಮೂರು ಪೀಳಿಗೆ ದಾಟಿದ ಮೇಲೆ ಮುಂದಿನ ಪೀಳಿಗೆಗೆ ಉನ್ನತವಾಗಿರ್ತಕ್ಕಂತಹ ಗೌರವ, ಅಂತಸ್ತು, ಸ್ಥಾನಮಾನ ಸಿಗುತ್ತೆ ಅಂತ ಹೇಳಿ ಸಂಸ್ಕೃತಾನುಕರಣ ಎಂಬ ಪರಿಕಲ್ಪನೆ ನಮ್ಮ ಭಾರತ ದೇಶದ ಸಾಮಾಜಿಕ ವ್ಯವಸ್ಥೆಯಲ್ಲಿ ಜಾರಿ ಬಂದಿರತಕ್ಕಂಥದ್ದು ನಾವು ಕಾಣಬಹುದು. ಮೇಲ್ಜಾತಿಯ ಜನರ ಜೀವನ ಶೈಲಿಯನ್ನ ಕೆಳಜಾತಿಯ ಜನ ಅನುಕರಣೆ ಮಾಡೋದ್ರ ಮೂಲಕ ತಮ್ಮ ಜೀವನ ಮಟ್ಟವನ್ನ ಉನ್ನತೀಕರಿಸಿಕೊಳ್ತಕ್ಕಂಥ ಪ್ರಕ್ರಿಯೆಯನ್ನೇ ಸ್ಯಾನ್ಸ್ಕ್ರಿಟೈಸೇಷನ್. ಈ ಪರಿಕಲ್ಪನೆಯನ್ನ ಡಾಕ್ಟರ್ ಎಂ ಎನ್ ಶ್ರೀನಿವಾಸ್ ತಮ್ಮ Social Change in Modern India ಅಂತಕ್ಕಂಥ ಗ್ರಂಥದಲ್ಲಿ ಹೇಳ್ತಾರೆ. ಸಾಮಾಜಿಕ ಪರಿವರ್ತನೆ, ಆಧುನಿಕ ಭಾರತದಲ್ಲಿ ಸಾಮಾಜಿಕ ಪರಿವರ್ತನೆ ಅಂತಕ್ಕಂಥ ಗ್ರಂಥದಲ್ಲಿ ಈ ಪರಿಕಲ್ಪನೆಯನ್ನ Social Change in Modern India ಅಂತಕ್ಕಂಥ ಗ್ರಂಥದಲ್ಲಿ ಕೇಳ್ತಾರೆ ಎಕ್ಸಾಮ್ ಅಲ್ಲಿ. ಡಾಕ್ಟರ್ ಎಂ ಎನ್ ಶ್ರೀನಿವಾಸ್ ಯಾರು ಸಂಸ್ಕೃತಾನುಕರಣ ಅಂತಕ್ಕಂಥ ಪರಿಕಲ್ಪನೆ ಪರಿಚಯಿಸಿದವರು ಯಾರು ಅಂತ ಕೇಳ್ತಾರೆ ಪ್ರಶ್ನೆಯನ್ನ, ಯಾರು? ಎಂ ಎನ್ ಶ್ರೀನಿವಾಸ್, ಮೈಸೂರು ನರಸಿಂಹಾಚಾರ್ಯ ಶ್ರೀನಿವಾಸ್ ಅಂತಕ್ಕಂಥವ್ರು ಸಂಸ್ಕೃತಾನುಕರಣ. ಅದನ್ನ ಮೊದಲು ಹೇಳ್ತಾರೆ ಬ್ರಾಹ್ಮಣೀಕರಣ ಅಂತ ಹೇಳಿರ್ತಾರೆ ಅದನ್ನ. ಅದೇನಾಗುತ್ತೆ, ಸೀಮಿತವಾದ ಪರಿಕಲ್ಪನೆ, ಕೇವಲ ಬ್ರಾಹ್ಮಣರಷ್ಟೇ ಅನುಕರಣೆ ಮಾಡ್ತೀವಿ, ಎಲ್ಲ ಊರಲ್ಲೂ ಬ್ರಾಹ್ಮಣರಿಲ್ಲ, ನೀವಿರ್ತಕ್ಕಂಥ ಊರಲ್ಲಿ ಕೆಲವೊಂದು ಊರಲ್ಲಿ ಇರ್ಬೋದು, ಕೆಲವೊಂದು ಊರಲ್ಲಿ ಇಲ್ಲೇ ಇಲ್ಲ. ಹಾಗಾಗಿ ಬ್ರಾಹ್ಮಣೀಕರಣ ಅಂತಕ್ಕಂಥ ಪರಿಕಲ್ಪನೆ ಸೀಮಿತವಾದ ಅರ್ಥವನ್ನ ಹೊಂದಿದೆ ಅಂತೇಳಿ ಬ್ರಾಹ್ಮಣೀಕರಣ ಅಂತಕ್ಕಂಥ ಹೆಸರನ್ನ ಸ್ಯಾನ್ಸ್ಕ್ರಿಟೈಸೇಷನ್, ಸಂಸ್ಕೃತಾನುಕರಣ ಅಂತಕ್ಕಂಥ ಹೆಸರನ್ನ ಬದಲಾವಣೆ ಮಾಡಿರ್ತಕ್ಕಂಥದ್ದು ನಾವು ಕಾಣ್ಬೋದು. ಸಂಸ್ಕೃತಾನುಕರಣ ಯಾವ ಕ್ಷೇತ್ರದಲ್ಲಿ ಆಗುತ್ತೆ ಅಂತಕ್ಕಂಥದನ್ನ ಚೇಂಜ್ ಮಾಡ ಅಧ್ಯಯನವನ್ನ ಮಾಡೋದಾದ್ರೆ Religion and Society Among the Coorgs of South India ಅಂತಕ್ಕಂಥ ಗ್ರಂಥದಲ್ಲಿ ಅವ್ರು ಹೇಳ್ತಾರೆ, ದಕ್ಷಿಣ ಭಾರತದ ಆ, ಕೊಡವರಲ್ಲಿ ಧರ್ಮ ಮತ್ತು ಸಮಾಜ ಅಂತಕ್ಕಂಥ ಗ್ರಂಥವನ್ನು ಬರೀತಾರೆ. ಅತ್ಯಂತ ಪ್ರಖ್ಯಾತವಾಗಿರ್ತಕ್ಕಂಥ ಗ್ರಂಥ. ಆ ಗ್ರಂಥದಲ್ಲಿ ಈ ಪರಿಕಲ್ಪನೆಯನ್ನ, ಅಂದ್ರೆ ಬ್ರಾಹ್ಮಣರ ಸಂಪ್ರದಾಯಗಳನ್ನ ಕೆಳಜಾತಿಯವರು ಅನುಕರಣೆಯನ್ನ ಮಾಡ್ತಾರೆ. ಏನೇನು ಟ್ರೆಡಿಷನ್ಸ್ ಅನ್ನ ಫಾಲೋ ಮಾಡ್ತಾರೆ ಅಂದ್ರೆ ನೀವೆಲ್ಲ ಅಧ್ಯಯನವನ್ನು ಮಾಡಿದ್ರಿ. ಕ್ರಿಯಾವಿಧಿಗಳು ಅಂತ ಹೇಳಿದ್ರೆ ಪೂಜೆ, ಪುನಸ್ಕಾರ, ವೇದ, ಮಂತ್ರ ಇವುಗಳನ್ನ ಕೆಳಜಾತಿಯವರು ಆಚರಣೆ ಮಾಡಿರಲ್ಲ. ಬ್ರಾಹ್ಮಣರು ನೋಡಿ, ಮೇಲ್ಜಾತಿಯವರು ನೋಡಿ, ನಾವು ಕೂಡ ಯಾಕೆ ಪೂಜೆ ಮಾಡಬಾರ್ದು, ಪೂಜೆ ಸಂದರ್ಭದಲ್ಲಿ ಮಂತ್ರವನ್ನ ಯಾಕೆ ಪಠನೆ ಮಾಡಬಾರ್ದು ಅಂತಕ್ಕಂಥ ಯೋಚನೆ ಸ್ಟಾರ್ಟ್ ಮಾಡ್ತಾರೆ. ಮುಂದುವರಿತಾ ವಿವಾಹ, ಕೆಳಜಾತಿಯಲ್ಲಿ ವಿವಾಹವನ್ನ ಪ್ರಾಪ್ತ ವಯಸ್ಸಿಗೆ ಬರ್ತಕ್ಕಂಥ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ರು ಮೊದಲೆಲ್ಲ. ಆದ್ರೆ ಬ್ರಾಹ್ಮಣ ಚಿಕ್ಕ ವಯಸ್ಸಿಗೆ ಅಂದ್ರೆ ಬಾಲ್ಯ ವಿವಾಹವನ್ನ ಆಚರಣೆಯನ್ನ ಮಾಡ್ತಾ ಇದ್ರು ಮೇಲ್ಜಾತಿಯವರು. ಅದನ್ನ ನೋಡಿ ಇವರು ಕೂಡ ಕೆಳಜಾತಿಯವರು ಕೂಡ ಚಿಕ್ಕ ವಯಸ್ಸಲ್ಲೇ, ಯಾಕೆ ಆ ಸಂದರ್ಭದಲ್ಲಿ ಬಂತು ಅಂತ ಹೇಳಿದ್ರೆ ಅವತ್ತಿನ ಸಂದರ್ಭ ಮುಸಲ್ಮಾನರ ಆಳ್ವಿಕೆ ಅಥವಾ ಬೇರೆ ಬೇರೆ ಆಳ್ವಿಕೆ ಸಂದರ್ಭದಲ್ಲಿ ನಮ್ಮ ಮಕ್ಕಳನ್ನ, ನಮ್ಮ ಹೆಣ್ಣು ಮಕ್ಕಳನ್ನ ಹೈಜಾಕ್ ಮಾಡ್ಕೊಂಡು ಹೋಗ್ತಾರೆ, ಅಪಹರಣ ಮಾಡ್ತಾರೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಚಿಕ್ಕ ವಯಸ್ಸಿಗೆ ಮದುವೆ ಮಾಡ್ತಾ ಇದ್ರು. ಹಾಗಾಗಿ ಅವರು ಕೂಡ ಕೆಳಜಾತಿಯವರು ಕೂಡ ಚಿಕ್ಕ ವಯಸ್ಸಿಗೆ ವಿವಾಹವನ್ನ ಮಾಡ್ತಕ್ಕಂಥ ಆಚರಣೆಯನ್ನ ಕಾಣ್ತೀವಿ. ಅದೇ ರೀತಿ ವಿಚ್ಛೇದನವನ್ನ ಮಾಡ್ತಾ ಇದ್ರು ಕೆಳಜಾತಿಯಲ್ಲಿ. ಆದ್ರೆ ಬ್ರಾಹ್ಮಣ ಅಂತಕ್ಕಂಥ ಮೇಲ್ಜಾತಿ ಅಂತಕ್ಕಂಥ ವಿವಾಹ ಅಂತಕ್ಕಂಥದ್ದು ಶಾಶ್ವತ ಬಂಧನ, ಈ ರೀತಿ ಆಚರಣೆಯನ್ನು ಅಳವಡಿಕೆ ಮಾಡ್ಕೊಂಡ್ರು. ಮುಂದುವರಿದ ವಿಧವೆಯರನ್ನ ನೋಡ್ಕೊಳ್ತಕ್ಕಂಥ ವಿಧಾನ ಕೆಳಜಾತಿಯಲ್ಲಿ ಅದು ಯಾವುದೇ ನಿರ್ಬಂಧ ಇರಲಿಲ್ಲ. ವಿಧವೆನ ಮಾಮೂಲಿ ಇನ್ನೊಂದು ಮದುವೆ ಮಾಡ್ತಾ ಇದ್ರು, ಜೊತೆ ಕರ್ಕೊಂಡು ಹೋಗ್ತಾ ಇದ್ರು, ಕಾರ್ಯಕ್ರಮಗಳಿಗೆ, ಸಭೆ ಸಮಾರಂಭ ಎಲ್ಲ ಇತ್ತು. ಆದ್ರೆ ಬ್ರಾಹ್ಮಣ ಮೇಲ್ಜಾತಿಯಲ್ಲಿ ವಿಧವೆ ಅಂತ ಹೇಳಿದ್ರೆ ಅಮಂಗಳಕಾರಕ, ಅಪಮಾನ. ಅವ್ರನ್ನ ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮ, ಶುಭ ಕಾರ್ಯಕ್ರಮ, ಶುಭ ಸಮಾರಂಭಗಳಿಗೆ ಅಂದ್ರೆ ವಿವಾಹ, ಗೃಹ ಪ್ರವೇಶ ಇಂಥ ಸಂದರ್ಭಗಳಲ್ಲಿ ವಿಧವೆಯರನ್ನ ಪ್ರವೇಶ ಇರ್ಲಿಲ್ಲ. ಮೇಲ್ಜಾತಿಯವರು ನೋಡಿ ಕೆಳಜಾತಿಯವರು ಕೂಡ ವಿಧವೆಯರನ್ನ ಕೆಳಮ ಕೆಳಮಟ್ಟದ ಅಂದ್ರೆ ಕೇಶ ಮುಂಡನವನ್ನ ಮಾಡ್ತಾ ಇದ್ರು, ಬಿಳಿ ಬಟ್ಟೆಯನ್ನ ಧರಿಸ್ತಾ ಇದ್ರು. ಹಾಗಾಗಿ ಅವ್ರಿಗೆ ಶುಭ ಸಮಾರಂಭಗಳಿಗೆ ಎಂಟ್ರಿ ಇರ್ಲಿಲ್ಲ. ಅವ್ರ ಮಕ ನೋಡಿದ್ರೆ ಅಮಂಗಳಕಾರಕ ಅಂತ ರೀತಿಯಲ್ಲಿ ಆಚರಣೆಯನ್ನು ಮಾಡಿ ಸ್ಟಾರ್ಟ್ ಮಾಡಿ. ಮುಂದುವರಿತಾ ಆ ಸ್ತ್ರೀಯರನ್ನ ನೋಡ್ಕೊಳ್ತಕ್ಕಂತಹ ಕ್ರಮ ಮೇಲ್ಜಾತಿಯಲ್ಲಿ ಹೆಂಗಿತ್ತಪ್ಪ ಅಂತ ಹೇಳಿದ್ರೆ, ಉನ್ನತವಾಗಿರ್ತಕ್ಕಂಥ ಜಾತಿಯಲ್ಲಿ ಸ್ತ್ರೀ ಅಂದ್ರೆ ದ್ವಿತೀಯ ದರ್ಜೆ, ಸ್ತ್ರೀ ಅಂತ ಹೇಳಿದ್ರೆ ಕೇವಲ ಗೃಹ ಕೆಲಸಗಳಿಗೆ ಮಾತ್ರ ಸೀಮಿತ. ಆದ್ರೆ ಕೆಳಜಾತಿಯಲ್ಲಿ ಹೆಣ್ಣು ಗಂಡು ಅಂತಕ್ಕಂಥ ತಾರತಮ್ಯ ಇರ್ಲಿಲ್ಲ, ಹೆಣ್ಣು ಮತ್ತೆ ಗಂಡು ಅಂತ. ಆದ್ರೆ ಬ್ರಾಹ್ಮಣ ಏನ್ ಮಾಡ್ತಿದ್ರೆ, ಹೆಣ್ಣು ಕೇವಲ ಮನೆಗಷ್ಟೇ ಸೀಮಿತ. ಅವ್ರ ಏನ್ ಕೆಲಸ ಅಂತ ಹೇಳಿದ್ರೆ ಪತಿಯೇ ಪರದೈವ, ಗಂಡನ ದೀರ್ಘಾಯುಷ್ಯಕ್ಕಾಗಿ ಹೆಂಡತಿಯಾಗಿರ್ತಕ್ಕಂಥವ್ರು ಸೇವೆ ಮಾಡ್ಬೇಕಂತೆ, ವ್ರತ ಮಾಡ್ಬೇಕಂತೆ. ಬೆಳಗ್ಗೆ ಐದು ಗಂಟೆಗೆ ಎದ್ದು ಸಂಧ್ಯಾ ವಂದನೆಯನ್ನ ಮಾಡಿ, ತುಳಸಿ ಕಟ್ಟೆ ಪೂಜೆ ಮಾಡಿ, ಅರಳಿ ಮರವನ್ನ ಪೂಜೆ ಮಾಡಿ, ಅಶ್ವತ್ಥ ಮರವನ್ನ ಹೀಗೆ ನೋಡ್ರಿ ವ್ರತವನ್ನ ಏನಕ್ಕೆ, ಗಂಡ ದೀರ್ಘಾಯುಷ್ಯ ಆಗ್ಲಿ, ನಾನು ಸುಮಂಗಲಿ ಆಗ್ಲಿ, ಈ ರೀತಿಯಾಗಿರ್ತಕ್ಕಂಥ ರೀತಿಯನ್ನ. ಆದ್ರೆ ಕೆಳಜಾತಿಯಲ್ಲಿ ಇರ್ಲಿಲ್ಲ ಹೆಣ್ಣು ಗಂಡು ಅಂತಕ್ಕಂಥ ತಾರತಮ್ಯ. ಅದೇ ರೀತಿ ಗಂಡು ಮಗುನೇ ಬೇಕು, ಪುತ್ರ ಸಂತಾನ ಪ್ರಾಪ್ತಿರಸ್ತು, ಗಂಡು ಮಗು ಹುಟ್ಟಿದ್ರೆ ಮಾತ್ರ ನಮಗೆ ಮು- ಮುಕ್ಷಿ ಅಥವಾ ಏನೋ ಏನೋ ನಮಗೆ ಈ ಹುಟ್ಟು ಸಾವಿಂದ ಮುಕ್ತಿ ಅಂತಕ್ಕಂಥ ಸಿಗುತ್ತೆ ಅಂತಕ್ಕಂಥ ಸನ್ನಿವೇಶವನ್ನು ನಾವೆಲ್ಲರೂ ಕೂಡ ಕಾಣಬಹುದು, ಗಮನಿಸಬಹುದು. ಮುಂದುವರಿತಾ ರಕ್ತ ಸಂಬಂಧ, ಹೆಣ್ಣು ಗಂಡು ಅಂತಕ್ಕಂಥ ಆಚರಣೆಯನ್ನ ಹೆಣ್ಣಿಗೆ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನ ಕೊಡದೇನೆ ಗಂಡಿಗೆ ಮಾತ್ರ ವಿಶೇಷವಾಗಿರ್ತಕ್ಕಂಥ ಆದ್ಯತೆಯನ್ನ ಕೊಡ್ತಕ್ಕಂಥ ಆಚರಣೆಯನ್ನ ಬ್ರಾಹ್ಮಣ ಮಾಡಿರ್ತಕ್ಕಂಥ ಕಾಣಬಹುದು. ಮುಂದುವರಿತಾ ತತ್ವಾದರ್ಶಗಳು, ಕೆಳಜಾತಿಯಲ್ಲಿ ಯಾವುದೇ ಪಾಪ ಪುಣ್ಯ ಅಥವಾ ಕರ್ಮ ಧರ್ಮ ಈ ರೀತಿ ಆಚರಣೆ ಇರಲಿಲ್ಲ. ಆದ್ರೆ ಬ್ರಾಹ್ಮಣ ಮತ್ತು ಮೇಲ್ಜಾತಿಯವನು ಒಳ್ಳೆ ಕೆಲಸ, ಇದು ಕೆಟ್ಟ ಕೆಲಸ, ಪಾಪದ ಕೆಲಸ, ಪುಣ್ಯದ ಕೆಲಸ, ಇದು ಧರ್ಮದ ಕೆಲಸ, ಇದು ಕರ್ಮದ ಕೆಲಸ, ಈ ರೀತಿಯಾಗಿರ್ತಕ್ಕಂಥ ಕಾನ್ಸೆಪ್ಟ್ ಅನ್ನ ಅವನು ಆಚರಣೆ ಮಾಡ್ತಿರೋದ್ರಿಂದ ಕೆಳಜಾತಿಯವರು ಕೂಡ ನಾವು ಇದೇ ರೀತಿ ಬದುಕಬೇಕು ಅಂತಕ್ಕಂಥ ಕಾನ್ಸೆಪ್ಟ್ ಅನ್ನ ಮುಂದುವರಿತಾ ಆಹಾರ ಪದ್ಧತಿಗಳು, ಫುಡ್ ಡಯಟ್ಸ್ ಅಂತಕ್ಕಂಥದನ್ನ ಕಾಶ್ಮೀರ ಕಾಶ್ಮೀರದ ಕೆಲವೊಂದು ಬ್ರಾಹ್ಮಣ, ಅದೇ ರೀತಿ ಬಂಗಾಳದಲ್ಲಿರ್ತಕ್ಕಂಥ ಕೆಲವೊಂದು ಬ್ರಾಹ್ಮಣ ಜಾತಿಯನ್ನ ಹೊರತುಪಡಿಸಿ ಬಹುತೇಕ ಬ್ರಾಹ್ಮಣ ಶಾಕಾಹಾರಿಯಾಗಿದ್ದ, ಅಂದ್ರೆ ವೆಜಿಟೇರಿಯನ್ ಆಗಿದ್ದ. ಕಾಶ್ಮೀರದ ಸಾರಸ್ವತ ಬ್ರಾಹ್ಮಣ ಅಂತಕ್ಕಂಥವ್ನು ಹೇಳ್ತಾರೆ, ಅಲ್ಲಿ ಹೇಳ್ತಾರೆ ಕಾಶ್ಮೀರದ ಸಾರಸ್ವತ ಮತ್ತು ಬಂಗಾಳಿ ಬ್ರಾಹ್ಮಣರನ್ನ ಹೊರತುಪಡಿಸಿ ಇನ್ನುಳಿದಿರ್ತಕ್ಕಂಥ ಎಲ್ಲರೂ ಕೂಡ ಶಾಕಾಹಾರಿಗಳಾಗಿದ್ದಾರೆ. ಹಾಗಾಗಿ ನಾವು ಕೂಡ ವೆಜಿಟೇರಿಯನ್ಸ್ ಆಗ್ಬೇಕು, ನಾವು ನಾನ್ ವೆಜ್ ಅನ್ನ ತಿನ್ನೋದನ್ನ ಬಿಡಬೇಕು. ಆ ರೀತಿ ಬಿಟ್ರೆ ನಮಗೂ ಕೂಡ ಗೌರವ, ಉನ್ನತವಾಗಿರ್ತಕ್ಕಂಥ ಸ್ಥಾನಮಾನ ಸಿಗುತ್ತೆ ಅಂತಕ್ಕಂಥ ಪ್ರಯತ್ನವನ್ನ ಮಾಡಿರ್ತಕ್ಕಂಥದ್ದನ್ನ ನಾವು ಕಾಣ್ಬೋದು. ಮುಂದುವರಿತ ಉಡುಗೆ ತೊಡುಗೆ ಅಂದ್ರೆ ಉತ್ತಮವಾಗಿರ್ತಕ್ಕಂಥ ಡ್ರೆಸ್ಸಸ್ ಅನ್ನ, ಅಂದ್ರೆ ಸ್ವಚ್ಛವಾದ ಶುಭ್ರವಾದ ಬಿಳಿ ಬಟ್ಟೆಗಳನ್ನ ಹಾಕ್ಲಿಕ್ಕೆ ಬ್ರಾಹ್ಮಣ ಸ್ಟಾರ್ಟ್ ಮಾಡ್ತಾರೆ. ಪಂಚೆ, ಶರ್ಟು, ಧೋತಿ, ಶಲ್ಯ ಈ ರೀತಿ ಉತ್ತಮವಾಗಿರ್ತಕ್ಕಂತಹ ಡ್ರೆಸ್ಸಸ್ ಗಳನ್ನು ವಿಶೇಷವಾಗಿ ಮಡಿಯಾಗಿರ್ತಕ್ಕಂಥ, ಯಾವುದೇ ಗಲೀಜಿಲ್ಲದೆ ಇರ್ತಕ್ಕಂಥ. ನಾವು ಕೂಡ ಕೆಳಜಾತಿಯವರು ಕೂಡ ನಮ್ಮ ನೋಡಿದ್ರೆ ಕೆಟ್ಟ ಜಾ ನಾನು ಹೇಳ್ತಾ ಇರ್ತೀನಿ ಕೆಲವೊಂದು ಟೈಮಲ್ಲಿ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಬಿಳಿ ಬಟ್ಟೆ ಹಾಕೊಂಡು ಬಸವಣ್ಣರ ಹಾಕೊಂಡಂಗೆ ವಿಭೂತಿ ಗಡ್ಡ ಹಾಕೊಂಡು ಊರ್ ಮುಂದೆ ನಿಂತ್ಕೊಂಡ್ರೆ ನಿನ್ನ ಯಾರು ಕೂಡ ಚರಂಡಿ ಕ್ಲೀನ್ ಮಾಡ್ಲಿಕ್ಕೆ ಅಥವಾ ಸತ್ತ ದನಕರುಗಳ ಹೊರಕ್ಕೆ ಎತ್ತಾಕ್ಲಿಕ್ಕೆ ಕರೆಯಲ್ಲ. ನಿನ್ನ ನೋಡಿದ್ರೆ ಕೈ ಎತ್ತಿ ಕೈ ಮುಗಿದು ನಮಸ್ಕಾರಪ್ಪ, ಶರಣು ಶರಣಾರ್ಥಿ ಅಂತಾರೆ. ಅದೇ ರೀತಿ ಕೆಳಜಾತಿಯವರು ಕೂಡ ಉತ್ತಮವಾಗಿರ್ತಕ್ಕಂಥ ಉಡುಗೆಯನ್ನ, ಶುಭ್ರವಾದ ಉಡುಗೆಯನ್ನ ತೊಡ್ಲಿಕ್ಕೆ ಆರಂಭವನ್ನ ಮಾಡಿರ್ತಕ್ಕಂಥ ನಾವು ಕಾಣ್ಬೋದು. ಮುಂದುವರಿತ ನಾಮಕರಣ ಸಂಸ್ಕೃತಿ, ಕೆಳಜಾತಿಯವರು ಅವ್ರ ಹೆಸರನ್ನ ಕೇಳಿದ್ರೆ ನಮ್ ಕೆಳಜಾತಿ ಹೇಳ್ತಾರೆ ನೋಡ್ರಿ ಕೆಲವೊಂದನ್ನ, ಆ ಕರಿಯ, ಕೆಂಪ, ಕೆಂಪಿ, ಕಾಳ, ಒನ್ನಿ, ತಿಮ್ಮ ಈ ರೀತಿಯಾಗಿರ್ತಕ್ಕಂಥ ಹೆಸರು. ಅವ್ರ ಹೆಸರು ಕೇಳಿದ್ರೆ ಓ ಇವ್ರು ಕೆಳಜಾತಿ. ಆದ್ರೆ ಮೇಲ್ಜಾತಿಯವರು ಬ್ರಾಹ್ಮಣ ಮತ್ತು ಮೇಲ್ಜಾತಿಯವರು ದೇವರ ಹೆಸರನ್ನು ಹೇಳ್ತಾರೆ ನೋಡ್ರಿ, ರಾಮ, ಕೃಷ್ಣ, ಶಂಕರ, ಮಾಧವ, ಗೌರಿ, ಪಾರ್ವತಿ, ಶೋಭಾ, ಎಸ್ ಈ ರೀತಿಯಾಗಿರ್ತಕ್ಕಂಥ ಹೆಸರುಗಳ ಮೂಲಕ ಅಂದ್ರೆ ನಾವು ಕೂಡ ಉತ್ತಮವಾಗಿರ್ತಕ್ಕಂಥ ನಾಮಧೇಯವನ್ನು ಹೊಂದಬೇಕು, ಆ ಮುಖಾಂತರ ನಾವು ಕೂಡ ಸಾಮಾಜಿಕವಾಗಿರ್ತಕ್ಕಂಥ ಪರಿವರ್ತನೆಯನ್ನ ಬದಲಾವಣೆ ಆಗ್ಬೇಕು ಅಂತಕ್ಕಂಥ ಪ್ರಯತ್ನ. ಇಷ್ಟು ಸಂಸ್ಕೃತಾನುಕರಣದ ಅಂಶಗಳು. ಈ ಎಲ್ಲ ವಿಚಾರಗಳಲ್ಲಿ ಕೆಳಜಾತಿಯವರು ಮೇಲ್ಜಾತಿಯವರ ಜೀವನ ಶೈಲಿಯನ್ನ ಅನುಕರಣೆ ಮಾಡಿರ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಕೆಳಜಾತಿಯ ಜನ ಮೇಲ್ಜಾತಿಯವರ ಜೀವನ ಶೈಲಿಯನ್ನ ಅನುಕರಣೆ ಮಾಡಿರ್ತಕ್ಕಂಥ ಸನ್ನಿವೇಶವನ್ನು ನಾವೆಲ್ಲರೂ ಕೂಡ ಕಾಣಬಹುದು. ಇಷ್ಟು ಸಂಸ್ಕೃತಾನುಕರಣ ಅಂದ್ರೆ ಅದರ ಅಂಶಗಳು. ನೆಕ್ಸ್ಟ್ ಕೆಲವೊಂದನ್ನ ಟೀಕೆ ಮಾಡಿರ್ತಕ್ಕಂಥದ್ದನ್ನ ನಾವು ಕಾಣಬಹುದು. ಈ ಸಂಸ್ಕೃತ ಸಂಸ್ಕೃತಾನುಕರಣಕ್ಕೆ ಸಂಬಂಧಪಟ್ಟಂಗೆ ಕೆಲವೊಂದು ಟೀಕೆ ಐದು ಮಾರ್ಕ್ಸ್ ಕೇಳ್ತಾರೆ ಎಕ್ಸಾಮ್ ಅನ್ನ.
ಎಕ್ಸಾಮ್ ಅಲ್ಲಿ ಸಂಸ್ಕೃತಾನುಕರಣದ ಅಂಶಗಳನ್ನ ವಿವರಿಸಿ. ಇದುವರೆಗೆ ಏನ್ ಹೇಳಿದ್ವಲ್ಲ, ಈ ಇವನ್ನ ಐದು ಮಾರ್ಕ್ಸ್ ಕೇಳ್ತಾರ. ಎರಡು ಮಾರ್ಕ್ಸ್ಗೆ ಸಂಸ್ಕೃತಾನುಕರಣ ಅಂದ್ರೆ ಏನು ಅಂತ ಕೇಳ್ತಾರೆ. ಮೇಲ್ಜಾತಿಯವರ ಅಥವಾ ಉನ್ನತ ಜಾತಿಯವರ ಜೀವನ ಶೈಲಿಯನ್ನ ಕೆಳಜಾತಿಯವರು ಅನುಕರಣೆ ಮಾಡುವುದರ ಮೂಲಕ ತಮ್ಮ ಜೀವನ ಮಟ್ಟವನ್ನ ಉನ್ನತೀಕರಿಸಿಕೊಳ್ತಕ್ಕಂಥ ಪ್ರಯತ್ನವನ್ನೇ ಸ್ಯಾನ್ಸ್ಕ್ರಿಟೈಸೇಷನ್, ಸಂಸ್ಕೃತಾನುಕರಣ ಅಂತ ಕರೀತಾರೆ. ಎರಡು ಮಾರ್ಕ್ಸ್ ಪ್ರಶ್ನೆ ಉತ್ತರ. ಒಂದ್ ಮಾರ್ಕ್ಸ್ ಬರುತ್ತೆ, ಸಂಸ್ಕೃತಾನುಕರಣ ಎಂಬ ಪರಿಕಲ್ಪನೆಯನ್ನ ಪರಿಚಯಿಸಿದವರು ಯಾರು ಅಂತ ಬರುತ್ತೆ. ಒಂದ್ ಮಾರ್ಕ್ಸ್ ಕೇಳ್ತಾರೆ, ಯಾರು? ಡಾಕ್ಟರ್ ಎಂ ಎನ್ ಶ್ರೀನಿವಾಸ್ ರವರು ಸಂಸ್ಕೃತಾನುಕರಣ, ಸ್ಯಾನ್ಸ್ಕ್ರಿಟೈಸೇಷನ್ ಅಂತಕ್ಕಂಥ ಪರಿಕಲ್ಪನೆಯನ್ನ ಪರಿಚಯಿಸ್ತಾರೆ. ಮುಂದುವರಿತಾ ಹೇಳ್ತಾರೆ, ಅದರ ಟೀಕೆನಲ್ಲಿ ಉಲ್ಲೇಖ ಸಮೂಹ ಬ್ರಾಹ್ಮಣರೇ ಆಗಿರುತ್ತೆ ಹಲವಾರು ಸಂದರ್ಭದಲ್ಲಿ ಪ್ರಾದೇಶಿಕ ಪ್ರಬಲ ಸಮೂಹ. ಅಂದ್ರೆ ನಿಮ್ಮೂರಲ್ಲಿ, ನಿಮ್ಮ ಯಾವುದೋ ಎಕ್ಸ್ ವೈ ಝೆಡ್ ಊರಲ್ಲಿ ಬ್ರಾಹ್ಮಣರಿರಲ್ಲ, ಬ್ರಾಹ್ಮಣರಿದ್ರು ಕೂಡ ಒಂದು ಮನೆಯಷ್ಟೇ ಇರ್ತಾರೆ, ಎರಡು ಮನೆಯಷ್ಟೇ ಇರ್ತಾರೆ, ಪ್ರಬಲ ಸಮೂಹ ಆಗಿರಲ್ಲ. ಹಾಗಾಗಿ ಉಲ್ಲೇಖ ಸಮೂಹ ಎಲ್ಲ ಕಡೆ ಬ್ರಾಹ್ಮಣರಾಗಿರಲ್ಲ, ಮೇಲ್ಜಾತಿ ಆಗಿರುತ್ತೆ. ಬೇರೆ ಕೆಳಜಾತಿ ಬಿಟ್ಟು ಮೇಲ್ಜಾತಿಯವರು ಉಲ್ಲೇಖ ಸಮೂಹ, ಅವ್ರು ನೋಡಿ ಅನುಕರಣೆ ಮಾಡ್ತಾರೆ. ಸಂಸ್ಕೃತ ಅನುಕರಣ ಮೂಲಭೂತವಾಗಿ ಸಾಂಸ್ಕೃತಿಕ ಬದಲಾವಣೆಯ ಬಗ್ಗೆ ವಿಶ್ಲೇಷಿಸುತ್ತೆ ವಿನಃ ಸಂರಚನಾತ್ಮಕ ಸ್ಟ್ರಕ್ಚರಲ್ ಅಂದ್ರೆ ಸಾಮಾಜಿಕ ವ್ಯವಸ್ಥೆಯಲ್ಲಿ ಆಗಿರ್ತಕ್ಕಂಥ ರಚನಾತ್ಮಕ ಅದು ಬದಲಾವಣೆ ಕೇವಲ ನಂಬಿಕೆ, ಪದ್ಧತಿ, ಆಚರಣೆ, ಸಂಸ್ಕಾರ, ಕ್ರಿಯಾವಿಧಿಯಲ್ಲಿ ಆಗಿರ್ತಕ್ಕಂಥ ಬದಲಾವಣೆಯನ್ನೇ ಹೇಳುತ್ತೆ ಹೊರತು ಅದು ರಚನಾತ್ಮಕ ಸ್ಟ್ರಕ್ಚರಲ್ ಚೇಂಜಸ್, ಸಮಾಜದ ರಚನೆಯಲ್ಲಿ ಆಗಿರ್ತಕ್ಕಂಥ ಬದಲಾವಣೆಯನ್ನ ಅದು ತಿಳಿಸಲ್ಲ ಅಂತ ಹೇಳ್ತಾರೆ. ಮುಂದುವರಿತಾ ಎಂ ಎನ್ ಶ್ರೀನಿವಾಸ್ ಅವರ ಪರಿಕಲ್ಪನೆ ಇದು ಕೇವಲ ಭಾರತಕ್ಕೆ ಮಾತ್ರ ಸೀಮಿತ. ಈ ಪರಿಕಲ್ಪನೆ ಕೇವಲ ಭಾರತ ಪಕ್ಕದ ಯಾವುದೇ ದೇಶ, ಚೀನಾ, ಅಲ್ಲಿ ಯಾವುದೇ ಜಾತಿ ಇಲ್ಲ, ಬ್ರಾಹ್ಮಣರಿಲ್ಲ, ಅಲ್ಲಿ ಬ್ರಾಹ್ಮಣರ ಅನುಕರಣೆ ಮಾಡಕ್ಕಾಗಲ್ಲ. ಅಮೆರಿಕ, ಅಮೆರಿಕದಲ್ಲಿ ಬ್ರಾಹ್ಮಣ.